ಎಲ್ರಿಗೂ ನಾನು ತುಂಬ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಮುಖದಲ್ಲಿ ಕಲೆ ಬರೋದು, ಸ್ಕಿನ್ ಪ್ರಾಬ್ಲಮ್ ಬರೋದು ಇದೆಲ್ಲ ಆಗ್ತಾ ಇರುತ್ತೆ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ಇದಕ್ಕೂ ಕೂಡ ಉತ್ತರ ಇದೆ. ಅಲೋವೆರಾ ಜೊತೆ ಕೆಂಪು ತೊಗರಿ ಅಥವಾ ಬಟಾಣಿ ಕಾಳು ಅಥವಾ ಕಡಲೆ ಹಿಟ್ಟು ಈ ಥರ ಮಿಶ್ರಣನ ಅಥವಾ ಮೂರನ್ನು ಕಂಬೈನ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಈ ಥರ ಮಾಡಿದಾಗ ಕೂಡ ಎಷ್ಟೋ ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. Skin glow ಜೊತೆಗೆ ಸ್ಕಿನ್ ಟೈಟ್ನೆಸ್ ಕೂಡ ಉಂಟಾಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಎಲ್ರಿಗೂ ನಾನು ತುಂಬ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಮುಖದಲ್ಲಿ ಕಲೆ ಬರೋದು, ಸ್ಕಿನ್ ಪ್ರಾಬ್ಲಮ್ ಬರೋದು ಇದೆಲ್ಲ ಆಗ್ತಾ ಇರುತ್ತೆ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ಇದಕ್ಕೂ ಕೂಡ ಉತ್ತರ ಇದೆ. ಹರಳೆಣ್ಣೆನ ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೊಂಡು ಮಲ್ಕೋಬೇಕು. ಆದರೆ ಪಿಂಪಲ್ ತುಂಬ ಇರೋರಿಗೆ ಬೇಡ. ಸೊ ಇಲ್ಲ ಅಂದವರಿಗೆ ಆ ಥರ ಮಾಡಿದ್ರೂ ಕೂಡ glowing skin ತುಂಬ ಚೆನ್ನಾಗಾಗುತ್ತೆ. ಇನ್ನು ಬೆಳಗ್ಗೆ ಮುಖ ವಾಶ್ ಮಾಡುವಾಗ ಅಲೋವೆರಾ ಜೊತೆಗೆ ನೀವು ಕೆಂಪು ತೊಗರಿ ಅಥವಾ ಬಟಾಣಿ ಕಾಳು ಅಥವಾ ಕಡಲೆ ಹಿಟ್ಟು ಈ ಥರ ಒಂದು ಮಿಶ್ರಣನ ಅಥವಾ ಮೂರನ್ನು ಕಂಬೈನ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಈ ರೀತಿ ಮಾಡಿಟ್ಕೊಳ್ಳಿ. ಒಂದು ಪ್ಯಾಕ್ ಮಾಡಿಕೊಂಡು ಅಲೋವೆರಾ ಜ್ಯೂಸನ್ನು ಅದಕ್ಕೆ ಹಾಕಿಬಿಟ್ಟು ಪ್ಯಾಕ್ ಮಾಡ್ಕೋಬೇಕು. ಮಾಡಿಕೊಂಡು ಅರ್ಧ ಗಂಟೆ ನಂತರ ಮುಖ ತೊಳಿಬೇಕು. ಸೊ ಈ ಥರ ಮಾಡಿದಾಗ ಕೂಡ ಎಷ್ಟೋ ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. Skin glow ಜೊತೆಗೆ ಸ್ಕಿನ್ ಟೈಟ್ನೆಸ್ ಕೂಡ ಉಂಟಾಗುತ್ತೆ. ಈ ಥರ ಫಾಲೋ ಮಾಡಿ. ತಣ್ಣೀರಲ್ಲಿ ಮುಖ ತೊಳೆಯೋದನ್ನು ಮರಿಬೇಡಿ. ಮತ್ತು ಸೋಪು ಬೇರೆ ಕೆಮಿಕಲ್ ಯೂಸೇಜನ್ನು ಕಡಿಮೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.